ನಮಸ್ತೆ ಎಲ್ರಿಗೂ, welcome back to my new vlog. Friends, ಇವತ್ತು ಸಿಂಪಲ್ಲಾಗಿ ಬೇಗನೆ ಮಾಡ್ಕೊಳ್ಳೋ ಅಂಥದ್ದು ಒಂದು ಸಿಂಪಲ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಚಿತ್ರಾನ್ನ ರೈಸ್ ಅಂತ ಹೇಳ್ಬೋದು ಇದಕ್ಕೆ. ನೋಡೋಣ ಯಾವ ರೀತಿ ಮಾಡೋದು ಅಂತ ಹೇಳಿ. ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ಹಾಕೋಬೇಕಾಗುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದು. ಹಾಗೆಯೇ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೋಬೇಕು. ಅದು ಚಿಟಪಟ ಅಂದ ತಕ್ಷಣ ಒಂದು ಗಡ್ಡೆ ಈರುಳ್ಳಿ ದಪ್ಪದು, ಅದನ್ನು ಈ ರೀತಿ ಉದ್ದ ಉದ್ದಾಗಿ ಹೆಚ್ಕೋಬೇಕು. ಆದಷ್ಟು ಇದಕ್ಕೆ ಉದ್ದ ಉದ್ದ ಹೆಚ್ಚಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಹೆಚ್ಚಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಈರುಳ್ಳಿನ ಜಾಸ್ತಿ ಬಳಸಿದಷ್ಟು ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕಡಿಮೆನೇ ಬಳಸ್ತೀನಿ, ಯಾಕೆ ಅಂದರೆ ನನ್ನ ಮಗಳು ತಿನ್ನಲ್ವಲ್ಲ, ಈರುಳ್ಳಿ ಜಾಸ್ತಿ ಇದ್ದರೆ ಅವಳಿಗೆ ಬೇಡ ಅಂತೇಳಿ. ಹಾಗಾಗಿ ಅದ್ರ ಜೊತೆಗೇ ಒಂದು ದೊಡ್ಡ ಸೈಜ್ದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಟೊಮೊಟೊನೂ ಕೂಡ ಜಾಸ್ತಿ ಹಾಕಿದಷ್ಟು ಟೇಸ್ಟು ಚೆನ್ನಾಗಾಗುತ್ತೆ. ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಟೊಮೊಟೊ. ಈ ರೆಸಿಪಿಗೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲದನ್ನು ಹಾಕಲೇಬೇಕು ಅಂತ ಏನೂ ಇಲ್ಲ. ಅದೆಲ್ಲ ಆಪ್ಷನಲ್ಲು, ಹಾಕ್ದೇ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಮತ್ತು ಬೇಗ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಟೊಮೊಟೊ ಸ್ಮ್ಯಾಶ್ ಆದ ಮೇಲೆ ಇದಕ್ಕೆ ನಾನು ಖಾರ ಪುಡಿ, ಧನಿಯಾ ಪೌಡರು, ಜೀರಿಗೆ ಪೌಡರು, ಹಾಗೆ ಸ್ವಲ್ಪ ಗರಂ ಮಸಾಲ, ಅದ್ರ ಜೊತೆಗೆ ಅರಿಶಿನ ಪುಡಿ, ಇದಿಷ್ಟನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಸಾಲನೂ ಕೂಡ ನೀಟಾಗಿ ಸ್ಮ್ಯಾಶ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಬೆಳಗ್ಗೆ ಲೇಟಾಗಿ ಎದ್ದಿರ್ತೀವಿ, ಟೈಮ್ ಸಾಕಾಗಲ್ಲ, ಮಕ್ಕಳಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕಿರುತ್ತೆ. ಆಗ ಬೇಗನೆ ಕ್ವಿಕ್ಕಾಗಿ ಈ ರೀತಿ ಮಾಡ್ಕೊಬಿಡ್ಬೋದು. ಈಗ ಒಂದು ಏಲಕ್ಕಿ, ಒಂದೆರಡು ಮೆಣಸು ಕಾಳು, ಹಾಗೆ ಒಂದೆರಡು ಲವಂಗ, ಒಂದು ಎರಡು ಪೀಸ್ ಚಕ್ಕೆ, ಇದಿಷ್ಟನ್ನು ಕೂಡ ಮಸಾಲಾದ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಒಗ್ಗರಣೆಗೆ ಮೊದಲೇ ಹಾಕಬಾರ್ದು, ಜಸ್ಟ್ ಫ್ಲೇವರ್ ಬಿಟ್ಕೋಬೇಕಷ್ಟೇ. ಅದಕ್ಕೋಸ್ಕರ ನಾನು ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ಕೂಡ ಅಷ್ಟೇ, ಅದು ಆಪ್ಷನಲ್ಲು, ಹಾಕೋದಿದ್ರೆ ಹಾಕ್ಬೋದು. ಖಾರ ಪೌಡರ್ನ ನಾವು ಬಳಸಿರ್ತೀವಲ್ಲ, ಹಾಗಾಗಿ, ಬಟ್ ಹಾಕಿದ್ರೆ ಒಂದೆರಡು ಚೆನ್ನಾಗಿರುತ್ತೆ. ಕೊನೆಯಲ್ಲಿ ನಾವು ಸ್ವಲ್ಪ ಉಪ್ಪನ್ನ ಸೇರಿಸಿ ರುಚಿಗೆ ತಕ್ಕಷ್ಟು, ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡಿಕೊಂಡ್ರೆ ಅಲ್ಲಿಗೆ ಪೇಸ್ಟು ರೆಡಿ ಆಗೋಗುತ್ತೆ. ಇದನ್ನು ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲದನ್ನು ಕೂಡ ರುಬ್ಬಿ ಕೂಡ ಮಾಡ್ತಾರೆ. ಬಟ್ ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇದಾದರೆ ಬೇಗನೆ ಮಾಡ್ಕೊಬಿಡ್ಬೋದು. ಟೈಮ್ ಇಲ್ಲ ಅಂದಾಗ, ಬೇಗ ತಿಂಡಿ ಮಾಡಬೇಕು ಅಂದಾಗ ಈ ರೀತಿ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಲ್ವ. ಹಾಗೆ ಯಾವಾಗಲೂ ಒಂದೇ ರೀತಿ ಮಾಡ್ಕೊಳ್ಳೋದ್ಕಿಂತ ಈ ಸ್ವಲ್ಪ ಈ ರೀತಿ ಚೇಂಜಸ್ ಮಾಡಿ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಸ್ವಲ್ಪ ಫ್ರೈಡ್ ರೈಸ್ ಟೈಪ್ ಬರುತ್ತೆ ಟೇಸ್ಟು. ಆದರೆ ಫ್ರೈಡ್ ರೈಸ್ಗೆ ನಾವು ತರಕಾರಿನ ಯೂಸ್ ಮಾಡ್ತೀವಿ, ಇದಕ್ಕೆ ಏನನ್ನು ಕೂಡ ಯೂಸ್ ಮಾಡಲ್ಲ. ಬೇಗನೆ ಸಿಂಪಲಾಗಿ ಆಗೋಗುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ನಾವೀಗ ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ್ರೆ ಅಲ್ಲಿಗೆ ದಿಡೀರ್ ಈರುಳ್ಳಿ ರೈಸು ರೆಡಿ ಆಗೋಗುತ್ತೆ. ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಒಂದೇ ಥರದ ಚಿತ್ರಾನ್ನ ಆಗಲಿ ಈ ರೀತಿ ಗೊಜ್ಜು ಟ್ರೈ ಮಾಡ್ತಾ ಇರ್ತೀವಿ, ಅದ್ರ ಜೊತೆಗೆ ಈ ರೀತಿ ಸ್ವಲ್ಪ ಚೇಂಜಸ್ ಮಾಡಿದಾಗ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮನೆಯವರೆಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾ ನನ್ನ ಸಪೋರ್ಟ್ ಮಾಡಿ. Thank you for watching.